ಸ್ವಲ್ಪ ರೌಂಡ್ ಮಾಡಿ, ಸರ್ಕಲ್ ಮಾಡಿ. ಹಂಗೆ ಹಿಂಗ. ಓಕೆ. ಈಗ ಅಡ್ಡ ಇಡಪ್ಪ, ಇಲ್ಲಿ ಬರ್ಬೇಡ.
ಹಂಗಾಗಲ್ಲ ಸರ್.
ಸ್ಟಾರ್ಟ್ ಮಾಡ್ಬೋದಾ?
ಹ್ಞೂ, ಆಗಿದೆ.
ಓಕೆ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ದೇವೇಂದ್ರ ನಾಯಕ್ ಅಂತ ಹೇಳ್ಬಿಟ್ಟು, ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕರು, ಬೆಂಗಳೂರು ಯಲಹಂಕ ತಾಲೂಕು, ಬೆಂಗಳೂರು ನಗರ ಜಿಲ್ಲೆ. ಇಲ್ಲಿ ಇಂದು ನಮ್ಮ ಮಾರೇನಹಳ್ಳಿ ಗ್ರಾಮ ಪಂಚಾಯತಿಯ 2024-25ನೇ ಸಾಲಿನ ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭೆ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ, ಸರ್ಕಾರಿ ಕಾರ್ಯಕ್ರಮ ಮಾಡಬೇಕಾದ್ರೆ ನಾಡಗೀತೆಯೊಂದಿಗೆ ಪ್ರಾರಂಭ ಮಾಡಬೇಕು. ಹಾಗಾಗಿ ನಮ್ಮ ಶಾಲಾ ಮಕ್ಕಳಿಂದ ನಾಡಗೀತೆಯನ್ನ ಹಾಡ್ತಿದ್ದಾರೆ. ಅವ್ರ ಜೊತೆಗೂಡಿ ನಾವು ಸಹ ಎಲ್ಲರೂ ಗೌರವಪೂರ್ವಕವಾಗಿ ಎದ್ದು ನಿಂತು ನಾವು ನಾಡಗೀತೆಯನ್ನ ಹಾಡ್ಬೇಕಂತ ಹೇಳ್ಕೊಂಡು ನಾನು ಕೇಳ್ಕೊತಾ ಇದ್ದೀನಿ. ಎಲ್ಲರೂ ನಿಂತಿರ. ಸ್ವಲ್ಪ ಜೋರಾಗಿ. ಓಕೆ.
ಎಲ್ಲರಿಗೂ ಶುಭೋದಯ. ನಾವು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಾರೇನಹಳ್ಳಿಯಿಂದ ಬಂದಿದ್ದೇವೆ. ವಿದ್ಯಾರ್ಥಿ.
ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜನನುತ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪನ ಪುಲಿಪತಿ ಚನ್ನ, ಕುಮಾರವ್ಯಾಸರ ಮಂಗಳಧಾಮ, ಕವಿ ಕೋಕಿಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ತೈಲಪ ಹೊಯ್ಸಳ ನಾಡಿನ ನಾಡೆ, ಟಂಕಣದ ಕಣರ ನೆಚ್ಚಿನ ಬೀಡೆ. ಕೃಷ್ಣ ಶರಾವತಿ ತುಂಗಾ ಕಾವೇರಿ ಅವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಸಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರು ಧ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಗಾಯಕ ವೈಣಿಕರ ರಾಮ, ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡು.
Thank you, thank you, ಬಹಳ ಧನ್ಯವಾದಗಳು. ಕೂತ್ಕೊಂತೀರಾ? ಸಮಯ ಇದೆಯಾ?
ಬರತ್ತ ಇಲ್ಲ ಕೂತ್ಕೋ.
ನಾಡಗೀತೆಯನ್ನು ಹಾಡಿದಂತಹ ತಮ್ಮೆಲ್ಲರಿಗೂ ಧನ್ಯವಾದಗಳು. ಈಗ ಇದೇ ಸಭೆಯಲ್ಲಿ 2024-25ನೇ ಸಾಲಿನ ಸಾಮಾಜಿಕ ಪರಿಶೋಧನೆ ಗ್ರಾಮ ಸಭೆ ಇದೆ. ನಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷರ ಸಮ್ಮುಖದಲ್ಲಿ, ಬಹಳ ಉತ್ತಮವಾದ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಒಂದು ಸಮ್ಮುಖದಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಕಾರ್ಯದರ್ಶಿಗಳು, ಸಿಬ್ಬಂದಿ ವರ್ಗದವರು ಮತ್ತು ತಾವೆಲ್ಲರೂ ಎಲ್ಲರೂ ಸೇರಿದಾಗ ಮಾತ್ರ ಅಲ್ಲಿ ಏನೋ ಒಂಥರ ಪ್ರತಿಫಲ ಸಿಗುತ್ತೆ, ಏನೋ ಒಂದು ಇದರ ವಿಚಾರ ಏನು, ವಿಷಯ ಏನು ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳೋಕ್ಕೋಸ್ಕರ. ಹಾಗಾಗಿ ಈ ಸಭೆಯಲ್ಲಿ ಸೇರಿರ್ತಕ್ಕಂತಹ ಎಲ್ಲರಿಗೂ ಸ್ವಾಗತವನ್ನು ಕೋರ್ಬೇಕಂತ ಹೇಳ್ಬಿಟ್ಟು ನಾನು ಕೇಳ್ಕೊಳ್ತಾ ಇದ್ದೀನಿ.
ಮೇಡಮ್.
ಬಂದಾಗ.
ಮಾರೇನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಮಾರೇನಹಳ್ಳಿ ಗ್ರಾಮದಲ್ಲಿ ಈ ದಿನ 2024-25ನೇ ಸಾಲಿನ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ ಹಾಗೂ 15ನೇ ಹಣಕಾಸು ಯೋಜನೆಯ ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭೆಯನ್ನು ಈ ದಿನ ನಾವಿಲ್ಲಿ ಹಮ್ಮಿಕೊಂಡಿರುತ್ತೇವೆ. ಈ ಒಂದು ಗ್ರಾಮ ಸಭೆಗೆ ನಮ್ಮ ಗ್ರಾಮ ಪಂಚಾಯತಿಯ ನಮ್ಮ ಅಧ್ಯಕ್ಷರಾದ ಶ್ರೀ ರಾಹುಲ್ಜಿ ಅವರು ಈ ಸಭೆಗೆ ಆಗಮಿಸಿದ್ದಾರೆ. ಅವರ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಇದೊಂದು ಸಾಮಾಜಿಕ ಪರಿಶೋಧನೆಗೆ ನಮ್ಮ ಗ್ರಾಮ ಪಂಚಾಯತಿಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದ ಶ್ರೀಮತಿ ಸುಮಾ ಮೇಡಮ್ ಅವರು ಆಗಮಿಸಿದ್ದಾರೆ. ಅವರು ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಈ ಗ್ರಾಮ ಸಭೆಗೆ ನಮ್ಮ ಗ್ರಾಮ ಪಂಚಾಯತ್ ಕಾರ್ಯದರ್ಶಿಗಳಾದ ಶ್ರೀ ವೀರೇಗೌಡ ಸಾಹೇಬರು ಆಗಮಿಸಿದ್ದಾರೆ. ಅವರು ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ಈ ಗ್ರಾಮ ಸಭೆಗೆ ತಾಲೂಕು ಮ್ಯಾನೇಜರ್ ಆದ ನಮ್ಮ ವೆಂಕಟನಾಯಕ ಸಾಹೇಬರು ಹಾಗೂ ತಂಡದವರು ಆಗಮಿಸಿದ್ದಾರೆ. ಅವರು ಸ್ವಾಗತವನ್ನು ಬಯಸುತ್ತೇನೆ. ಈ ಒಂದು ಗ್ರಾಮ ಸಭೆಗೆ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಆಶಾ ಕಾರ್ಯಕರ್ತೆಯರು ನೀವು ಆಗಮಿಸಿದ್ದೀರಾ. ನಿಮ್ಗೆಲ್ಲರಿಗೂ ನಾವು ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿಯ ಸಿಬ್ಬಂದಿ ವರ್ಗದವರಾದ ವಾಟರ್ಮ್ಯಾನು ಮತ್ತು ಎಲ್ಲರೂ ನೀವು ಆಗಮಿಸಿದ್ದೀರಾ. ನಿಮ್ಗೆಲ್ಲರಿಗೂ ಸಹ ಒಂದು ಸ್ವಾಗತವನ್ನು ಬಯಸುತ್ತೇನೆ.
ಈಗ ಈ ಗ್ರಾಮ ಸಭೆಗೆ ಸರ್ಕಾರದ ಒಂದು ಆದೇಶ ಇದೆ, ನಿಯಮ ಇದೆ. ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಸಮ್ಮುಖದಲ್ಲಿ ತಾಲೂಕು ನೋಡಲ್ ಅಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಅಂತ ಹೇಳ್ತೀವಿ, ಸೋಷಿಯಲ್ ಆಡಿಟ್ ತಾಲೂಕು ನೋಡಲ್ ಅಧಿಕಾರಿಗಳ ಅಧ್ಯಕ್ಷತೆಯಲ್ಲಿ. ಅವರು ಮೇಡಮ್ ಅವ್ರು ಬರ್ತಿದ್ದಾರೆ. ಅವ್ರು ಹೇಳಿದ್ರು ದೂರವಾಣಿ ಮುಖಾಂತರ, ಸರ್ ನೀವು ಸ್ಟಾರ್ಟ್ ಮಾಡಿ, ನಾನು ಸ್ವಲ್ಪ ಲೇಟ್ ಆಗ್ತಿದೆ, ಪರವಾಗಿಲ್ಲ, ನಮ್ಮ ಅಧ್ಯಕ್ಷರು ಎಲ್ಲರೂ ಇದ್ದಾರೆ ಅಂದ್ರೆ, ಜನ ಎಲ್ಲ ಬಂದಿದ್ದಾರೆ ಅಂದ್ರೆ ನನ್ನ ಪರ್ಮಿಷನ್ ಇದೆ, ನೀವು ಮಾಡಿ, ನಾನು ಭಾಗವಹಿಸ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಹಾಗಾಗಿ ಪರೋಕ್ಷವಾಗಿ ಅವ್ರಿಗೂ ಸಹ ಸ್ವಾಗತ ಕೋರೋಣ, ಬರ್ತಿದ್ದಾರೆ ಕೆಲವೇ ಕ್ಷಣದಲ್ಲಿ. ಹಾಗೆ ಇನ್ನು ಸೇರಿರ್ತಕ್ಕಂಥ ಉದ್ದೇಶ ಏನಂದ್ರೆ ಸೋಷಿಯಲ್ ಆಡಿಟ್. ಈ ಆಡಿಟ್ಗಳಲ್ಲಿ ಬಹಳ ಬೇರೆ ಬೇರೆ ಆಡಿಟ್ ಎಲ್ಲ ಇದೆ. ಏನಂತಂದ್ರೆ ಒಂದು AG audit ಅಂತೀವಿ, ಲೋಕಲ್ ಆಡಿಟ್ ಅಂತೀವಿ, ಈ ರೀತಿಯಲ್ಲಿ ಸೋಷಿಯಲ್ ಆಡಿಟ್ ಅಂತೀವಿ, ವಿಶೇಷ ತನಿಖೆ ಅಂತೀವಿ. ಇದರಲ್ಲಿ ಈ ಸೋಷಿಯಲ್ ಆಡಿಟ್ ಸ್ವಲ್ಪ ವಿಭಿನ್ನವಾದದ್ದು, ವಿಶೇಷವಾದದ್ದು. ಈಗ ಆಡಿಟ್ ಅಂತಂದ್ರೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಗ್ರಾಮ ಪಂಚಾಯತಿ ಕಚೇರಿಯಲ್ಲಿ ದಾಖಲೆಗಳೆಲ್ಲ ಪರಿಶೀಲನೆ ಮಾಡಿಬಿಟ್ಟು ಎಷ್ಟು ಅನುದಾನ ಬಂತು, ಎಷ್ಟು ಖರ್ಚಾಯಿತು, ಏನ್ ಮಾಡಿದರೆ ಅದು ಇದು ಅಂತ ಹೇಳ್ಬಿಟ್ಟು ಒಂದು ಲೆಕ್ಕಾಚಾರವನ್ನು ಕೊಟ್ಬಿಟ್ಟು ಹೋಗ್ತಾರೆ, ವರದಿಯನ್ನ ಕೊಡ್ತಾರೆ. ಅದು ಆಡಿಟ್ ಆಗುತ್ತೆ. ಇನ್ನು ನಮ್ಮ ಸಾಮಾಜಿಕ ಪರಿಶೋಧನೆ ಅಂತಂದ್ರೆ ನಮಗೆ ಸರ್ಕಾರದಿಂದಾನೇ ಆದೇಶ ಮಾಡ್ತಾರೆ. ಕನಿಷ್ಠ ಒಂದು 4ರಿಂದ 5 ದಿನ, 6 ದಿನ ನಾವು ಪಂಚಾಯತಿ ವ್ಯಾಪ್ತಿಯಲ್ಲಿ ಸಾಮಾಜಿಕ ಪರಿಶೋಧನೆ ಮಾಡಬೇಕು. ಅಂದ್ರೆ ಏನ್ ಮಾಡಬೇಕು? ಮೊದಲನೇ ದಿನ ಬಂದ್ಬಿಟ್ಟು ಕಳೆದ ವರ್ಷದ್ದು ಆ ವರ್ಷದಲ್ಲಿ ಆ ಅವಧಿಯಲ್ಲಿ ಏನ್ ಕಾಮಗಾರಿಗಳು ಮಾಡಿದ್ದಾರೆ, ಯಾವ್ಯಾವ ಯೋಜನೆಯಲ್ಲಿ ಏನೇನ್ ಕಾಮಗಾರಿಗಳು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲ ದಾಖಲೆಗಳೆಲ್ಲ ಪರಿಶೀಲನೆ. ಅಂದ್ರೆ ಪ್ರಸ್ತುತ ಸದ್ಯಕ್ಕೆ ನಮಗೆ ಸೋಷಿಯಲ್ ಆಡಿಟ್ಗೆ ಕೊಟ್ಟಿರ್ತಕ್ಕಂಥದ್ದು 2 ಸ್ಕೀಮ್, 2 ಯೋಜನೆ, ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಮತ್ತೆ 15ನೇ ಹಣಕಾಸು ಯೋಜನೆಯಡಿ ಏನೇನು ಕಾಮಗಾರಿಗಳಾಗಿದೆ ಅದರ ಬಗ್ಗೆ ನಾವು ಸಾಮಾಜಿಕ ಪರಿಶೋಧನೆಯನ್ನ ಕೈಗೊಂಡಿದ್ದೀವಿ. 2023-24ನೇ ಸಾಲಿನ ಅವಧಿಯಲ್ಲಿ 1/4/2023ರಿಂದ 31/3/2024ರ ಅವಧಿಯಲ್ಲಿ ಏನೇನು ಕಾಮಗಾರಿಗಳಾಗಿದೆ ಈ 2 ಯೋಜನೆಯಲ್ಲಿ ಸಾಮಾಜಿಕ ಪರಿಶೋಧನೆ ಮಾಡ್ಬೇಕಂತ ಹೇಳ್ಬಿಟ್ಟು ಸರ್ಕಾರದ ಒಂದು ಆದೇಶ. ಅದರ ಪ್ರಕಾರವಾಗಿ ನಾವು ಕಳೆದ ಈ 22ನೇ ತಾರೀಕಿಂದ ನಾವು ಸಾಮಾಜಿಕ ಪರಿಶೋಧನೆ ಕೈಗೊಂಡಿದ್ದೀವಿ. ಅಲ್ಲಿ ಕಂಡು ಬಂದಿರತಕ್ಕಂಥ ದಾಖಲಾತಿಗಳ ಪರಿಶೀಲನೆ, ಮನೆ ಭೇಟಿ, ಕಾಮಗಾರಿಗಳ ಪರಿಶೀಲನೆ ಇವೆಲ್ಲವೂ ಆದ್ಮೇಲೆ ನಾವು ವರದಿಯನ್ನ ಸಿದ್ಧಪಡಿಸಿದ್ದೀವಿ. ಈ ವರದಿಯನ್ನ ತಮ್ಮ ಮುಂದೆ ಮಂಡನೆ ಮಾಡ್ತಕ್ಕಂಥದ್ದೇ ನಮ್ಮ ಸಾಮಾಜಿಕ ಪರಿಶೋಧನೆ ಒಂದು ಉದ್ದೇಶ. ಸಮುದಾಯದೊಂದಿಗೆ ಸಾಮಾಜಿಕ ಪರಿಶೋಧನೆಯನ್ನ ಮಾಡ್ತಕ್ಕಂಥದ್ದು ಇದು ಉದ್ದೇಶ ಇರುತ್ತೆ. ಎಲ್ಲರಿಗೂ ಗೊತ್ತಾಗ್ಬೇಕು, ಪಾರದರ್ಶಕವಾಗಬೇಕು. ಈಗ ಬೇರೆ ಆಡಿಟಲ್ಲಿ ಸುಮ್ಮನೆ ಒಂದು ವರದಿ ಕೊಟ್ಬಿಟ್ರೆ ಏನಾಯ್ತು, ಈಗ ಏನೇನು ಆಯ್ತು ಅಂತ ನಿಮ್ಗೆಲ್ಲ ಗೊತ್ತಿದ್ಯಾ? ಈಗ ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಅಂತ ಹೇಳ್ತೀವಿ, ಅದ್ರ ಬಗ್ಗೆ ಗೊತ್ತಿದ್ಯಾ? 15ನೇ ಹಣಕಾಸು ಯೋಜನೆ ಅಂತ ಹೇಳ್ತೀವಿ, ಅದ್ರ ಬಗ್ಗೆ ಗೊತ್ತಿದ್ಯಾ? ಈ ವಿಚಾರಗಳೆಲ್ಲ ಎಲ್ಲರಿಗೂ ಗೊತ್ತಾಗಬೇಕು ಅಂತ ಹೇಳ್ಬಿಟ್ಟು ಸರ್ಕಾರದ ಒಂದು ಉದ್ದೇಶ. ಹಾಗಾಗಿ ಸೇರಿಸಿರ್ತಕ್ಕಂಥ ಒಂದು ಇಲ್ಲಿ ಈ ಸಭೆಯ ಒಂದು ಉದ್ದೇಶ ಆಗಿರುತ್ತೆ. ಹಾಗಾದ್ರೆ ಕಳೆದ ವರ್ಷಗಳಲ್ಲಿ ಏನೇನು ಕಾಮಗಾರಿಗಳಾಗಿದೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ, ಅದು ನಾನೆಲ್ಲ ಕಾಮಗಾರಿಗಳನ್ನ ಓದಿ ಹೇಳ್ತೀನಿ. ಇದರ ಉದ್ದೇಶ ಏನಂದ್ರೆ, ಯೋಜನೆಯ ಉದ್ದೇಶ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ವಾಸ ಇರ್ತಕ್ಕಂತಹ ಗ್ರಾಮಸ್ಥರುಗಳಿಗೆ 100 ದಿನಗಳಿಗಿಂತ ಕಡಿಮೆ ಇಲ್ಲದೆ ಅಕುಶಲ ಕೂಲಿ ಕೆಲಸವನ್ನ ಕೊಡ್ತಕ್ಕಂಥ ಒಂದು ಮೊದಲನೇ ಉದ್ದೇಶ. ಕುಶಲ ಬೇರೆ, ಅಕುಶಲ ಬೇರೆ. ಕುಶಲ ಒಂದು ಕಿಟಕಿ ಮಾಡೋರು, ಒಂದು ಡೋರ್ ಮಾಡೋರು, ಒಂದು ಗಾರೆ ಕೆಲಸ ಮಾಡ್ತಕ್ಕಂಥ, ಇದು ಕಟ್ಟಡ ಕಟ್ತಕ್ಕಂಥ ಅವೆಲ್ಲ ಕುಶಲರು. ಅಕುಶಲ ಕೆಲಸ ಅಂತ ಹೇಳ್ಬಿಟ್ಟು ಒಂದು ಮಣ್ಣಿನ ಕೆಲಸ, ನನ್ನಿಂದ ಇದಾಗುತ್ತೆ ಕೆಲಸ ಮಾಡ್ತೀನಿ ಅಂತ ಏನಿದೆ ಮಣ್ಣಿನ ಕೆಲಸ ಎಲ್ಲ ಮಾಡ್ತಾರಲ್ಲ, ಅವೆಲ್ಲ ಅಕುಶಲ ಕೌಶಲ್ಯವೇ ಮಾಡ್ತಕ್ಕಂಥ ಕಾಮಗಾರಿಗಳು. ಕುಶಲ ಕೆಲಸ, ಕೂಲಿ ಕೆಲಸವನ್ನ 100 ದಿನ, ಒಂದು ಕುಟುಂಬಕ್ಕೆ 100 ದಿನ ಕೆಲಸವನ್ನ ಕೊಡ್ತಕ್ಕಂಥದ್ದು. ಆ ಕುಟುಂಬಕ್ಕೆ ಒಂದು ಜಾಬ್ ಕಾರ್ಡ್, ಉದ್ಯೋಗ ಚೀಟಿಯನ್ನ ಕೊಡ್ತಕ್ಕಂಥದ್ದು. ಕೊಟ್ಟಿದ್ದಾದ್ಮೇಲೆ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರ್ತಕ್ಕಂತಹ ಗ್ರಾಮಗಳಲ್ಲಿ ಕೂಲಿ ಕೆಲಸವನ್ನ ಕೊಡ್ತಕ್ಕಂಥದ್ದು. ಇಲ್ಲಿ ಜನರ ನಮ್ಮ ಸಮುದಾಯದ ನಮ್ಮ ಕೂಲಿ ಕೆಲಸ ಮಾಡೋರ್ನ, ಫಲಾನುಭವಿಗಳನ್ನ ಕರ್ಕೊಂಡು ಹೋಗ್ಬಿಟ್ಟು ಎಲ್ಲೋ ಕೆಲಸ ಮಾಡ್ಸುವಂಥದ್ದು ಏನಿಲ್ಲ. ಇದ್ರ ಉದ್ದೇಶ ಇಷ್ಟೇ, ಜನ ಒಂದ್ ಕಡೆಯಿಂದ ಬೇರೆ ಕಡೆ ವಲಸೆ ಹೋಗ್ಬಾರ್ದು, ಗುಳೆ ಹೋಗ್ಬಾರ್ದು, ಸ್ಥಳೀಯವಾಗಿ ಏನಾದರೂ ಕೆಲಸ ಕೊಡ್ಬೇಕಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರದ ಒಂದು ಉದ್ದೇಶದಿಂದ ನಮ್ಮ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಿಂದ 100 ದಿನಗಳ ಕೆಲಸವನ್ನ ಕೊಡ್ತಾ ಇರ್ತಕ್ಕಂಥದ್ದು. ಏನೇನು ಕೆಲಸ ಮಾಡಬಹುದು ಗ್ರಾಮಗಳಲ್ಲಿ, ಸಮುದಾಯಕ್ಕೆ ಅನುಕೂಲವಾಗ್ತಕ್ಕಂತಹ ಸಮುದಾಯ ಕಾಮಗಾರಿಗಳು, ಕೆರೆ ಕುಂಟೆ ಅಭಿವೃದ್ಧಿ, ಕಲ್ಯಾಣಿಗಳ ಅಭಿವೃದ್ಧಿ, ರಸ್ತೆಗಳ ಅಭಿವೃದ್ಧಿ, ಚರಂಡಿಗಳ ಅಭಿವೃದ್ಧಿ, ಶಾಲಾ ಆಟದ ಮೈದಾನ, ಮಕ್ಕಳೀಕರಣ, ಸ್ಮಶಾನ ಅಭಿವೃದ್ಧಿ, ಈ ರೀತಿ ಸುಮಾರು ಕಾಮಗಾರಿಗಳಿದಾವೆ. ಅವೆಲ್ಲವೂ ಸಹ ಮಾಡಬಹುದು. ಆದರೆ ಫಲಾನುಭವಿಗಳು ಬರಬೇಕು, ಜಾಬ್ ಕಾರ್ಡ್ ಹೋಲ್ಡರ್ಸ್ ಬರಬೇಕು. ಅದು ಬಿಟ್ಟು ಮತ್ತೆ ವೈಯಕ್ತಿಕ ಕಾಮಗಾರಿಗಳಂತ ಹೇಳ್ಬಿಟ್ಟು ಹೇಳ್ತೀವಿ ನೋಡಿ. ನಮ್ಮ ತೋಟಗಾರಿಕೆ ಮೇಡಮ್ ಅವ್ರು ಬಂದಿದ್ದಾರೆ, ಅವರು ಸಹ ಹೇಳ್ತಾರೆ ಅವರ ಇಲಾಖೆಯಿಂದ ಏನೇನು ಕಾಮಗಾರಿಗಳು ಮಾಡಬಹುದು ಅಂತ ಹೇಳಿ. ಸೀಬೆ ವಿಸ್ತೀರ್ಣ ಕಾಮಗಾರಿಗಳು, ಸಸಿಗಳನ್ನ ಹಾಕ್ಸ್ತಕ್ಕಂಥದ್ದು ಅವರ ಇಲಾಖೆಯಿಂದ. ಈ ರೋಸಸ್ಸು ಒಂದು ಏನು ಆ ಸಸಿಗಳ ಹಾಕಕ್ಕೆ ಗುಂಡಿ ತೆಗಿತಾರೆ, ಅದಕ್ಕೆ ಕೂಲಿ ಹಣವನ್ನು ಕೊಡ್ತಕ್ಕಂಥದ್ದು ಅವ್ರ ಇಲಾಖೆಯಿಂದ ಏನ್ ಮಾಡ್ಬೋದು ಅದು ಹೇಳ್ತಾರೆ ಮೇಡಮ್ ಅವರು. ರೇಷ್ಮೆ ಇಲಾಖೆಯಿಂದ ಹೊಸ ಕಡ್ಡಿ ನಾಟಿ ಮಾಡೋಕ್ಕೂ ಸಹ ಕೂಲಿ ಹಣ ಪಡಿಬಹುದು. ಆಮೇಲೆ ಕೃಷಿ ಇಲಾಖೆಯಿಂದ, ಆಮೇಲೆ ಫಾರೆಸ್ಟ್ ಅರಣ್ಯ ಇಲಾಖೆಯಿಂದನೂ ಸಹ ಮಾಡ್ಬೋದು. ಈ ಇಲಾಖಾವಾರು ಅವರೇ ಬಂದ್ಬಿಟ್ಟು ಜಾಗ ಪರಿಶೀಲನೆ ಮಾಡಿ ಒಂದು ಅಂದಾಜು ಪಟ್ಟಿ ಮಾಡಿ ಎಷ್ಟು ಕೆಲಸ ಮಾಡಿದ್ದಾರೆ ಅವ್ರುಗಳಿಗೆ ಪ್ರತಿ ವಾರ 15 ದಿನಕ್ಕೆ ಕೂಲಿ ಪಾವತಿಯನ್ನ ಮಾಡ್ತಕ್ಕಂಥ ಒಂದು ಉದ್ದೇಶ. ಈಗ ಈ ಯೋಜನೆ ಬಂದಾಗ ಒಂದೊಂದು ಗ್ರಾಮ ಪಂಚಾಯತಿಗೆ ಒಂದು 5 ಲಕ್ಷ 10 ಲಕ್ಷ ಕೊಡ್ತಿರೋರು, ಈ ಅನುದಾನದಲ್ಲಿ ನೀವು ಕೆಲಸ ಮಾಡ್ತೀವಿ ಅಂತ. ಈಗ ಆತರ ಏನಿಲ್ಲ, ನೀವು ಕೆಲಸ ಮಾಡ್ತೀವಿ ಪಂಚಾಯತಿಯವರು, ಕೂಲಿ ಮೊತ್ತ ಏನಿದೆ ಸಾಮಗ್ರಿ ಕೂಲಿ ಮೊತ್ತ ನಾವು ಸರ್ಕಾರದಿಂದ ನೇರವಾಗಿ ಅವರ ಕಡೆಗೆ ಜಮೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಆನ್ಲೈನ್ ಪೇಮೆಂಟ್ ಅಂತ ಹೇಳ್ತೀವಿ. ನೇರವಾಗಿ ಅವರ ಅಕೌಂಟ್ಗೆನೆ ಪೇಮೆಂಟ್ ಮಾಡ್ತಕ್ಕಂಥದ್ದು. ಪಂಚಾಯತಿಗೆ ಬಂದು ಕ್ಯಾಶು ಚೆಕ್ಕು ಕೊಡ್ತಕ್ಕಂಥ ಉದ್ದೇಶ ಇರುವುದಿಲ್ಲ. ಇದು ನಮ್ಮ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಒಂದು ಉದ್ದೇಶ. ಎಲ್ಲವೂ ಮಾಡ್ಬೋದು. ಆಮೇಲೆ ಬಹಳ ಅನುಕೂಲ ಅಂತಂದ್ರೆ, ಒಂದ್ ವೇಳೆ ನೀವು ಸಮುದಾಯ ಕಾಮಗಾರಿಗೆ ಯಾರಿಗಾದ್ರೂ ಅನುಕೂಲ ಆಗ್ಲಿಲ್ಲ ಅಂತಂದ್ರೆ, ಮನೆಯ ಆವರಣದಲ್ಲಿ ಪೌಷ್ಟಿಕ ತೋಟ ನಿರ್ಮಾಣ ಕಾಮಗಾರಿ ಅಂತ ಹೇಳ್ತೀವಿ. ತೋಟಗಾರಿಕೆ ಇಲಾಖೆಯಿಂದ ಇದು ಬಹಳ ಅನುಕೂಲ ಇದೆ, ಯಾರು ಬೇಕಾದ್ರೂ ನೀವು ಮಾಡ್ಕೋಬಹುದು. ಒಂದ್ 4,000 ರೂಪಾಯಿ ಕೊಡ್ತಾರೆ.
ಕೂಲಿ ಮೊತ್ತ ಮತ್ತು NMR ಮೊತ್ತ ಮತ್ತು ಸಾಮಗ್ರಿ ಮೊತ್ತ ಅಂತ ಹೇಳ್ಬಿಟ್ಟು ಅದು ಯಾವ ತರ ಮಾಡ್ಕೋಬೇಕಂತ ಹೇಳ್ಬಿಟ್ಟು ನಮ್ಮ ಮೇಡಮ್ ಅವ್ರು ಹೇಳ್ತಾರೆ. ದಯವಿಟ್ಟು ಇದು ಬಹಳ ಅನುಕೂಲ ಇದೆ. ಪೌಷ್ಟಿಕ ತೋಟ ನಿರ್ಮಾಣ ಕಾಮಗಾರಿ ಅಂತ ಸಸಿಗಳು ಕೊಡ್ತಾರೆ, ಅದ್ರ ಕೂಲಿ ಮೊತ್ತನೂ ಕೊಡ್ತಾರೆ. ಎಷ್ಟು ಅನುಕೂಲ ಆಗಿದೆ ನೋಡಿ. ಸುಮಾರು ಜನಕ್ಕೆ ನಾನು ಈಗ ಸುಮಾರು 4-5 ತಾಲೂಕಲ್ಲಿ ನಾವು ಆಡಿಟ್ ಮಾಡ್ಕೊಂಡ್ ಬಂದಿದ್ದೀವಿ. ಸುಮಾರು ಜನಕ್ಕೆ ಒಂದೊಂದು ಪಂಚಾಯತಿ ವ್ಯಾಪ್ತಿಯಲ್ಲಿ 30ರಿಂದ 40, 50 ಕುಟುಂಬಗಳಿಗೆ ಅನುಕೂಲ ಆಗಿದೆ. ಸಸಿಗಳು ಕೊಡ್ತಾರೆ, ಕೆಲಸ ಮಾಡ್ಕೊಂಡಿರೋದಕ್ಕೆ ಕೂಲಿ ಹಣವನ್ನ ಕೊಡ್ತಕ್ಕಂಥದ್ದು. ಇದು ಮಾಡ್ಕೋಬಹುದು. ನೀವೇನ್ ಬಂದಿದ್ದೀರಾ, ನೀವು ಸಹ ಇನ್ನು 4 ಜನ ಕೇಳಿ, ಅವ್ರಿಗೂ ಅನುಕೂಲ ಆಗಲಿ, ನಾವೆಲ್ಲ ಕೆಲಸ ಮಾಡ್ಕೋಬಹುದು. ಪೌಷ್ಟಿಕ ತೋಟ ನಿರ್ಮಾಣ ಕಾಮಗಾರಿ ಅಂತ ಆಯ್ತಾ? ಇಷ್ಟೆಲ್ಲ ಅನುಕೂಲ ಇದೆ. ಆದ್ರೆ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನೇನು ಕಾಮಗಾರಿಗಳು ಆಗಿದೆ 1/4/2023ರಿಂದ 31/3/2024ರವರೆಗೆ ಅದು ಓದಿ ಹೇಳ್ತೀವಿ. ಈಗ ನೀವೆಲ್ಲ ಬಂದಿದ್ದೀರಾ, ಇದ್ರಲ್ಲಿ ಏನಾದ್ರು ತಮ್ಗೇನಾದ್ರೂ ಸಂಶಯ ಇತ್ತು ಅಂತಂದ್ರೆ, ಇಲ್ಲ ಸ್ವಾಮಿ ಕಾಮಗಾರಿ ನನಗಾಗಿಲ್ಲ ಅಂತಂದ್ರೆ ತಾವು ದಯವಿಟ್ಟು ಹೇಳ್ಬಹುದು. ಇಲ್ಲ ಈ ಯೋಜನೆಯಿಂದ ಬಹಳ ಅನುಕೂಲ ಆಗಿದೆ ಅಂತಂದ್ರು ತಾವು ಸಹ ಹೇಳ್ಬಹುದು. ಗೊತ್ತಾಯ್ತಾ? ಇದೊಂದು ಸಾಮಾನ್ಯ ಮಾಹಿತಿ. ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಹೆಸರು ಶ್ರೀಯುತ ರಾಹುಲ್ ರವರು, ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕರು ಬಂದ್ಬಿಟ್ಟು ಶ್ರೀಮತಿ ಅಪೂರ್ವ ಎ ಕುಲಕರ್ಣಿ ಅವರು, EO ಅವರು ಇದಾರಲ್ಲ ಅವರು, ಸಹಾಯಕ ನಿರ್ದೇಶಕರು ಅಂತ ಹೇಳ್ತೀವಿ ಹೇಳಿ ಅಮರಯ್ಯರವರು, ತಾಂತ್ರಿಕ ಸಹಾಯಕ ಇಂಜಿನಿಯರ್ ಬಂದ್ಬಿಟ್ಟು ಶ್ರೀಮತಿ ಶ್ವೇತಾ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು. PDO ಎಲ್ಲರಿಗೂ ಗೊತ್ತಲ್ವಾ? ಹೆಸರು ಗೊತ್ತಿದೆಯಲ್ವಾ ಎಲ್ಲರಿಗೂ? ಗೊತ್ತಿದೆಯಲ್ವಾ? ಸುಮಾ ಮೇಡಮ್ ಅವರು. ಹಾಗೇನೆ ನಮ್ಮ ಕಾರ್ಯದರ್ಶಿಗಳು ಬಂದ್ಬಿಟ್ಟು ಶ್ರೀಯುತ ವೀರೇಗೌಡರವರು. ಹಾಗೇನೆ ಅನುಷ್ಠಾನ ಅವಧಿಯ ಮೊದಲನೇ ಹಾಗೂ ಎರಡನೇ ದೂರುದಾರರು ಬಂದ್ಬಿಟ್ಟು ಮ್ಯಾನೇಜರ್ ಮತ್ತು ಅಪಮಾಧ್ಯಕ್ಷರಾಗಿದ್ದಾರೆ. ಅನುಷ್ಠಾನ ಅವಧಿಯಲ್ಲಿನ ಅಧಿಕಾರಿಗಳ ಮತ್ತು ಸಿಬ್ಬಂದಿಗಳ ವಿವರ, EO ಅವರು ಈಗೇನಿದ್ದಾರೆ ಅವರೇ ಇದ್ದಾರೆ, ಮತ್ತೆ AD ಅವರು ಅವರೇ ಇದ್ದಾರೆ, ಸೆಕ್ರೆಟರಿ PD ಅವರು ಅವರೇ ಇದ್ದಾರೆ. ಹಾಗೆಯೇ ಯೋಜನೆ ಒಂದು ಸಾಮಾನ್ಯ ಮಾಹಿತಿ ಅಂದ್ರೆ ಒಟ್ಟು ನಮ್ಮ ಗ್ರಾಮ ಪಂಚಾಯತಿಲಿ ಇರ್ತಕ್ಕಂಥ ಕಂದಾಯ ಗ್ರಾಮಗಳು ಎಷ್ಟು ಹೇಳಿ? 7, 3 ವೇಚರಕ ಗ್ರಾಮಗಳು. ಗ್ರಾಮ ಪಂಚಾಯತಿಲಿರುವ ಒಟ್ಟು ಜನಸಂಖ್ಯೆ 9555. ಗ್ರಾಮ ಪಂಚಾಯತಿಯಲ್ಲಿರುವ ಒಟ್ಟು ಕುಟುಂಬಗಳ ಸಂಖ್ಯೆ 2044. ಮಾಹಿತಿ ಗೊತ್ತಿದೆ ನಿಮಗೆ? ಹಾಗೆಯೇ ನಾನು ಆವಾಗಲೇ ಹೇಳಿದೆ, ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿ ಬರ್ತಕ್ಕಂತಹ ಗ್ರಾಮಗಳಲ್ಲಿ ಗ್ರಾಮಸ್ಥರು ಅಲ್ಲೇ ಕೆಲಸ ಮಾಡ್ಕೊಳೋರು, ಅಲ್ಲೇ ಜಾಬ್ ಕಾರ್ಡನ್ನ ರಿಜಿಸ್ಟರ್ನ ಮಾಡ್ಕೊಂತಕ್ಕಂಥದ್ದು. ನಮ್ಮ ಪಂಚಾಯತಿ ಬಂದ್ಬಿಟ್ಟು ಅವ್ರು ದಾಖಲೆ ಕೊಡಬೇಕು, ration card, election ID card, photo, bank passbook ಇವೆಲ್ಲ ಕೊಟ್ರೆ ಆನ್ಲೈನ್ ಮುಖಾಂತರ ಜಾಬ್ ಕಾರ್ಡ್ ಎಂಟ್ರಿ ಮಾಡಿಬಿಟ್ಟು ಜಾಬ್ ಕಾರ್ಡ್ ಅನ್ನ ಕೊಡ್ತಾರೆ. ಆ ರೀತಿ ನಮ್ಮ ಪಂಚಾಯತಿಯಲ್ಲಿ ಆಗಿರ್ತಕ್ಕಂಥದ್ದು 998.
ಜಾಬ್ ಕಾರ್ಡ್ ಹೋಲ್ಡರ್ಸ್ ಇರ್ತಕ್ಕಂಥದ್ದು ಫಲಾನುಭವಿಗಳು. ಹಾಗೆಯೇ ಈ ಅವಧಿಯಲ್ಲಿ ನಾನು ಆವಾಗಲೇ ಹೇಳಿದೆ, ಕಳೆದ ವರ್ಷ ಅವಧಿಯಲ್ಲಿ ಎಷ್ಟು ಖರ್ಚಾಗಿದೆ ಅಂತ ಹೇಳ್ಬಿಟ್ಟು 4,89,800 ರೂಪಾಯಿ ಕೂಲಿ ಮೊತ್ತ ಖರ್ಚಾಗಿರ್ತಕ್ಕಂಥದ್ದು. ಹಾಗೆಯೇ ಸಾಮಗ್ರಿ 1,56,520 ರೂಪಾಯಿ ಖರ್ಚಾಗಿರ್ತಕ್ಕಂಥದ್ದು. ಇದರಲ್ಲಿ ಇಷ್ಟೇ ಲಿಮಿಟ್ ಅನ್ನೋದೇನಿಲ್ಲ, ಎಷ್ಟು ಬೇಕಾದರೂ ಖರ್ಚು ಮಾಡಬಹುದು. ಆದರೆ ಫಲಾನುಭವಿಗಳು ಬರಬೇಕು, ಜಾಬ್ ಕಾರ್ಡ್ ಹೋಲ್ಡರ್ಸ್ ಬರಬೇಕು, ಕೆಲಸ ಮಾಡಬೇಕು, ಕೂಲಿ ಹಣವನ್ನು ಪಡಿತಕ್ಕಂಥದ್ದು. ಒಟ್ಟಾರೆ ವೆಚ್ಚ 6,46,320 ರೂಪಾಯಿ ಖರ್ಚಾಗಿರ್ತಕ್ಕಂಥದ್ದು. ಒಟ್ಟು ಕಾಮಗಾರಿಗಳು 23, ಇದರಲ್ಲಿ ಮುಕ್ತಾಯಗೊಂಡಿರುವ ಕಾಮಗಾರಿಗಳು ಬಂದ್ಬಿಟ್ಟು 11. ಇದರಲ್ಲಿ ಯಾವ್ಯಾವ ಊರಲ್ಲಿ ಏನೇನು ಕಾಮಗಾರಿಗಳಾಗಿದೆ ಅಂತ ಹೇಳ್ಬಿಟ್ಟು ಓದಿ ಹೇಳ್ತೀವಿ. ಇದೊಂದು ಹೇಳ್ತಾರೆ,
ಮಾರನಹಳ್ಳಿ ಗ್ರಾಮದ ನಾರಾಯಣಪ್ಪ ಬಿನ್ ಅಣ್ಣಪ್ಪರವರ ದನದ ಕೊಟ್ಟಿಗೆ ನಿರ್ಮಾಣ ಕಾಮಗಾರಿ, ಅವ್ರಿಗೆ ಸಾಮಗ್ರಿ ಆಗಿದೆ ಸರ್.
ಕೇಳಿಸ್ಕೊಳ್ಳಿ. ನಿಮ್ಮ ನಿಮ್ಮ ಗ್ರಾಮದಲ್ಲಿ ಏನೇನು ಕಾಮಗಾರಿ ಒಟ್ಟಾರೆ ಇನ್ನೊಂದು
ಒಟ್ಟಾರೆ 22,450.
ಫಲಾನುಭವಿ ಯಾರು ಬಂದಿದ್ದೀರಾ?
ನಾರಾಯಣಪ್ಪ ಬಿನ್ ಅಣ್ಣಪ್ಪ. ಹೊಸಳ್ಳಿ ಗ್ರಾಮದ ಮಧುಶ್ರೀರವರ ಮನೆ ನಿರ್ಮಾಣ ಕಾಮಗಾರಿ, ಅವ್ರಿಗೆ 1,570 ರೂಪಾಯಿ ಖರ್ಚಾಗಿದೆ. ಮಾರನಹಳ್ಳಿ ಗ್ರಾಮದ ಗೌರಿ ಬಿನ್ ಸಂತೋಷ್ ಅವರ ಮನೆ ನಿರ್ಮಾಣ ಕಾಮಗಾರಿ 18,940 ರೂಪಾಯಿ. ಮಾರೇನಹಳ್ಳಿ ಗ್ರಾಮದ ನಳಿನಾ ಕೋ ಮಂಜುನಾಥ್ ರವರ ಮನೆ ನಿರ್ಮಾಣ ಕಾಮಗಾರಿ 8,532 ರೂಪಾಯಿ. ಮಾರೇನಹಳ್ಳಿ ಗ್ರಾಮದ ಮುನಿಲಕ್ಷ್ಮಮ್ಮ ಕೋ ನಾರಾಯಣಪ್ಪರವರ ಮನೆ ನಿರ್ಮಾಣ ಕಾಮಗಾರಿ 18,328 ರೂಪಾಯಿ. ಮಾರೇನಹಳ್ಳಿ ಗ್ರಾಮದ ವೆಂಕಟಮ್ಮ ಕೋ ಮುನಿರಾಜುರವರ ಮನೆ ನಿರ್ಮಾಣ ಕಾಮಗಾರಿ 8,532. ಮಾರೇನಹಳ್ಳಿ ಗ್ರಾಮದ ಸಂಪೂರ್ಣ ಕೋ ಚನ್ನಕೇಶ್ವರವರ ಮನೆ ನಿರ್ಮಾಣ ಕಾಮಗಾರಿ 28,124. ಎಂ ಹೊಸಳ್ಳಿ ಗ್ರಾಮದ ಹೇಮಾವತಿ ಕೋ ಪ್ರಕಾಶ್ ರವರ ಮನೆ ನಿರ್ಮಾಣ ಕಾಮಗಾರಿ 28,440. ದಾಸನಾಯಕನಹಳ್ಳಿ ಗ್ರಾಮದ ಬಚ್ಚೇಗೌಡ ಬಿನ್ ಚಿಕ್ಕಮುನಿಯಪ್ಪರವರ ಹಸು ಶೆಡ್ ನಿರ್ಮಾಣ ಕಾಮಗಾರಿ ಅವ್ರಿಗೆ 13,272 ರೂಪಾಯಿ. ಎಂ ಹೊಸಳ್ಳಿ ಗ್ರಾಮದ ಚಿಕ್ಕಮುನಿಯಮ್ಮ ಕೋ ಚಿಕ್ಕಮುನಿಯಪ್ಪರವರ ಮನೆ ನಿರ್ಮಾಣ ಕಾಮಗಾರಿ 25,912 ರೂಪಾಯಿ. ಮರಳುಕುಂಟೆ ಗ್ರಾಮದ ಅನಿತಾ ಕೋ ಮಂಜುನಾಥ್ ರವರ ಕುರಿ ಶೆಡ್ ನಿರ್ಮಾಣ ಕಾಮಗಾರಿ 11,060 ರೂಪಾಯಿ. ಮರಳುಕುಂಟೆ ಗ್ರಾಮದ ಅಂಜನಮ್ಮ ಕೋ ಲೇಟ್ ವೀರಣ್ಣರವರ ಹಸು ಶೆಡ್ ನಿರ್ಮಾಣ ಕಾಮಗಾರಿ 20,856 ರೂಪಾಯಿ.
ಆಮೇಲೆ ಈಗ ದನದ ಕೊಟ್ಟಿಗೆ ಹಸು ಶೆಡ್ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ, ನಿಮ್ಗೊಂದು ಕನ್ಫ್ಯೂಸ್ ಆಗ್ಬೋದು.
ಇದೆಲ್ಲ ಅಕೌಂಟ್ಗೆ ಹೋಗೋದೆ ನಾವು ಚೆಕ್ ಏನಿಲ್ಲ, ಡೈರೆಕ್ಟ್ ಅಕೌಂಟ್ ಅಕೌಂಟ್ ಓಪನ್ ಅಕೌಂಟ್ ಅವರು.
ಹೌದು, ನಾನು ಇನ್ನೊಂದು ಹೇಳೋದನ್ನ ಮರ್ತ್ಬಿಟ್ಟೆ. ಒಂದು ದನದ ಕೊಟ್ಟಿಗೆ ನಿರ್ಮಾಣ ಮಾಡ್ಕೊಳ್ಳೋಕ್ಕೆ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಲ್ಲಿ 57,000 ರೂಪಾಯಿ ಒಬ್ಬ ಫಲಾನುಭವಿಗೆ. ಅರ್ಥ ಆಯ್ತಾ? 57,000 ರೂಪಾಯಿ ಬರುತ್ತೆ ಅದರಲ್ಲಿ. ಬಹಳ ಅನುಕೂಲ. ಅಂದ್ರೆ ಅದಕ್ಕೆ ಏನೇನ್ ಬೇಕು? ಸ್ವಂತ ಜಾಗ ಇರ್ಬೇಕು, ಹಸುಗಳಿರ್ಬೇಕು, ಆ ಜಾಗದ್ದು ದಾಖಲೆಗಳು ಕೊಡಬೇಕು. ಆಮೇಲೆ ಏನ್ ಹಸುಗಳು ಕಟ್ಟಿರ್ತೀವಿ ಅದನ್ನ ಫೋಟೋನ ನಮ್ಮ ಪಂಚಾಯತಿ ಕೊಡಬೇಕು. ಅದು ಕೊಟ್ರೆ ಆಕ್ಷನ್ ಪ್ಲಾನ್ ಸೇರಿಸ್ತಾರೆ. ವಾರ್ಡ್ ಸಭೆ, ಗ್ರಾಮ ಸಭೆ ಮುಖಾಂತರ ಆಕ್ಷನ್ ಪ್ಲಾನ್ ಸೇರಿಸ್ಕೊಂಡ್ಬಿಟ್ಟು ಅಪ್ರೂವಲ್ ತಗೊಂಡ್ಬಿಟ್ಟು ಆ ಕಾಮಗಾರಿನ ಆ ಫಲಾನುಭವಿಗೆ ಕೊಡ್ತಕ್ಕಂಥ ವ್ಯವಸ್ಥೆ. ಅರ್ಥ ಆಯ್ತಾ? ಅದು ದನದ ಕೊಟ್ಟಿಗೆಗೆ. ಏನಪ್ಪ ಇದು 11,000 12,000 ಅಂತಿದ್ದಾರೆ ಕನ್ಫ್ಯೂಸ್ ಮಾಡ್ಕೋಬೇಡಿ. ಅವರಿಗೆ ಲಾಸ್ಟ್ ಇಯರ್ ಅವಧಿಗೆ ಅಷ್ಟು ಸೇರಿದೆ 11,000 ಅನ್ಕೊಳ್ಳಿ. ಇನ್ನು ಉಳಿಕೆದ ಅಮೌಂಟ್ ಏನಿದೆ, ಏಪ್ರಿಲ್ 2024ರಿಂದ ಮತ್ತೆ ಪೇಮೆಂಟ್ ಮಾಡಿದ್ದಾರೆ, ಅದು ನೆಕ್ಸ್ಟ್ ಆಡಿಟ್ ಬರುತ್ತೆ. ಅರ್ಥ ಇದೆಯಾ? ಆ ರೀತಿ. ಆಮೇಲೆ ಒಂದು ಕುರಿ ಶೆಡ್ ಅನ್ನ ಮಾಡ್ಕೋಬೇಕು ಅನ್ಕೊಳ್ಳಿ, ಈಗಾಗಲೇ ಆಗಿದೆ, ಅವ್ರಿಗೂ ಸಹ 70,000 ರೂಪಾಯಿ ಇದೆ, ಮಾಡ್ಕೋಬಹುದು ಅವರು. ಬಹಳ ಅನುಕೂಲ ಇದೆ ಅದು, ರೈತರು ಮಾಡ್ಕೋಬಹುದು. ಆಯ್ತಾ?
ಒಂದು ನಿಮಿಷ ನಾವು ಎಲ್ಲಿ ಸರ್, ನಾವು ಒಂದು ಮೂರು ಇರಿ ಒಂದು ನಿಮಿಷ, ಒಂದು ಮೂರು ಹಸು ಸೆಟ್ ಕಟ್ಸಿದ್ದೀವಿ
ಜಾಬ್ ಕಾರ್ಡ್.
ಹಾ
ನಾವು. ಕಟ್ಟಿ ಅವ್ರಿಗೆ 2022ರಲ್ಲಿ ಇದುವರೆಗೂ ಅದು ಸಪ್ಲೈ ಬಿಲ್ ಅಮೌಂಟೇ ಬಂದಿಲ್ಲ ಅವ್ರು.
ಹಾ
ಇನ್ನು 2022 3 ವರ್ಷ ಆಗಿದೆ ಸರ್.
22ರಲ್ಲಿ. ಹಾ
NMR amount ಬಂದ್ಬಿಟ್ಟು ಕೂಲಿ ಮೊತ್ತ ಬಂತು.
ಹಾ ಹಾ
ಸಪ್ಲೈ ಬಿಲ್ದು ನಾವು ಶ್ವೇತಾ ಮೇಡಮ್ಗೂ AD ಹೇಳಿ ಸಾಕಾಯಿತು, EO ಮೇಡಮ್ಗೆ ಸಾಕಾಯಿತು, AD ಸಾಹೇಬ್ಗೆ ಹೇಳಿ ಸಾಕಾಯಿತು. ಈಗ ಪಾಪ ದಿನ ಆಫೀಸರ್ ಬರ್ತಾ ಹೋಗ್ತಾ ಇದ್ದಾರೆ. ನೀವು ಹೇಳಿದ್ವಿ, ನಾನು ಹಸು ಸೆಟ್ ಕಟ್ಬಿಟ್ವಿ, ಎಲ್ಲಿ ಅಮೌಂಟ್ ಎಲ್ಲಿ ಅಂತ ಹೇಳ್ಬಿಟ್ಟು.
ಪ್ರತಿ ಸತಿನೂ ನಾನಂತೂ ಇವರು ಹೇಳಿ ಹತ್ರ ನಮ್ಮ ಇವನಿದ್ದ ಜಗಳನೇ ಮಾಡ್ಕೊಂಡೆ.
ಹ್ಞೂ
ಅದು ಯಾಕೆ ಬರಲ್ಲ ಸಾಮಗ್ರಿ ಕಾಸು ಕೊಡ್ತಾ ಇಲ್ಲ.
ಹ್ಞೂ ಸರ್, ಅದಕ್ಕೆ ಸರ್ ನಿಮ್ಮ ಸಭೆಯಲ್ಲಿ ಒಂದು ರೆಸಲ್ಯೂಷನ್ ಮಾಡಿಬಿಟ್ಟು ನಿಮ್ಮ ಮೇಲಧಿಕಾರಿಗೆ ಸ್ವಲ್ಪ ನೀವು ರೆಕಮೆಂಡ್ ಮಾಡಿ.
ಹಾ
ಎಷ್ಟೋ ಜನಗಳಿಗೆ ಹಸು ಸೆಟ್ಟು ಪ್ರಾಬ್ಲಮ್ ಆಗ್ತಾ ಇದೆ, ಕೂಲಿ ಮೊತ್ತ ಮಾತ್ರ ಬರ್ತಾ ಇದೆ ಅಷ್ಟೇ, ಸಪ್ಲೈ ಬಿಲ್ ಇರೋವರೆಗೂ
ಹಾ ಹಾ
ಸಪ್ಲೈ ಬಿಲ್ ಕೊಡ್ತಾನೆ ಇಲ್ಲ, ಸಪ್ಲೈ ಬಿಲ್ ಕೊಡ್ತಾನೆ ಇಲ್ಲ.
ಬರ್ಬೋದು, ಸಪ್ಲೈ ಬಿಲ್ ಬರ್ತಾ ಇಲ್ಲ.
ಒಂದ್ ಹೇಳ್ತೀನಿ ನೋಡಿ,
ಅದಕ್ಕೆ ಸಂಬಂಧಪಟ್ಟ ಅವ್ರೇನು ಸಪ್ಲೈ ಬಿಲ್ಗೆ ಡಾಕ್ಯುಮೆಂಟ್ ತಂದಿರ್ತಾರಲ್ಲ, ವೋಚರು ಬಿಲ್ ಎಲ್ಲ, ಅದೆಲ್ಲನೂ ನಾವು ಕೊಟ್ಟಿದ್ದೀವಿ, ಅದೆಲ್ಲನೂ ಫೀಲ್ಡ್ ಮಾಡಿ ಎಲ್ಲ ಆಗಿದೆ, ಅವ್ರ ಅಕೌಂಟ್ಗೆ ದುಡ್ಡು ಬರ್ತಾ ಇಲ್ಲ.
ಒಂದು ಆಯ್ತು. ನಾನು ಈ ಸಭೆಯಲ್ಲಿ ಒಂದು ವಿಚಾರವನ್ನು ಹೇಳ್ತೀನಿ. 60-40 ಅಂತ ಹೇಳ್ತೀವಿ. ಒಂದು ಏನೋ ಒಂದು ಖಾತ್ರಿ 60-40 ರೇಷಿಯೋ ಇರುತ್ತೆ. 60% ಕೂಲಿ ಮೊತ್ತ ಫಸ್ಟ್ ಕೊಡಿ ಅಂತ ಹೇಳ್ತಾರೆ ಸರ್ಕಾರದಿಂದ. 40% ಸಾಮಗ್ರಿ ಮೊತ್ತವನ್ನ ಸ್ವಲ್ಪ ಲೇಟ್ ಆಗಿ ಕೊಡಿ ಅಂತ ಹೇಳ್ತಾರೆ. ತಿಂಗಳು, 2 ತಿಂಗಳು, 3 ತಿಂಗಳು, 6 ತಿಂಗಳು ಆಗ್ಬೋದು. ಅದು ಸ್ವಲ್ಪ ಲೇಟ್ ಆಗಿ ಕೊಡ್ತಾರೆ. ಒಂದು ವಿಚಾರ, 2022-23ನೇ ಸಾಲಿಂದ ಇಲ್ಲಿವರೆಗೆ ಬಂದಿಲ್ಲ ಅಂದ್ರೆ, ಇಲ್ಲ ಅವ್ರ ಅಕೌಂಟ್ ಅಲ್ಲಿ ಆದ್ರೂ ಪ್ರಾಬ್ಲಮ್ ಇರುತ್ತೆ, ಇಲ್ಲ ಅಲ್ಲಿ MS coordinator ಇಲ್ಲ, ನಮ್ಮ ಪಂಚಾಯತಿಯಿಂದ ಏನಾದ್ರು ಫೀಡ್ ಮಾಡ್ಬೇಕಾದ್ರೆ ಮಿಸ್ಟೇಕ್ ಆಗಿರುತ್ತೆ, ಇಲ್ಲ MS coordinator Rafi ಅವರು ಅಲ್ಲಿ ಹೋಗ್ಬಿಟ್ಟು ವಿಚಾರಣೆ ಮಾಡ್ಬೇಕು ಇದು ಏನಾಗಿದೆ.
ಸರ್ ಎಲ್ಲ ಕಡೆ ಹೋಗಿದ್ದೀವಿ ಸರ್, ಹೇಳ್ತಾ ಹೇಳ್ತಾ ಇರೋದು ಅಮೌಂಟ್
ಸರ್, ಅದು
ಹಾ
ರಿಲೀಸ್ ಆಗ್ತಾ ಇಲ್ಲ, ಅಮೌಂಟ್ ರಿಲೀಸ್ ಆಗ್ತಾ ಇಲ್ಲ.
ಎರಡನೇ ಸಮಸ್ಯೆ.
ಹಾ ಸರ್, ಅದಾದ್ಮೇಲೆ ಆಗಿದೆ.
ಹ್ಞೂ
ಅಲ್ಲಲ್ಲ, ಆಗಿದೆ. ಅದು ನಾವು ಕ್ವಶನ್ ಮಾಡಿದ್ದಾಯ್ತು, ಕೇಳಿದ್ದಾಯ್ತು.
ಹಾ
ಅದೇನಾಗಿದೆ, ಒಂದು ಬಿಲ್ ಬರ್ದು ಕೊಟ್ಟಿದ್ದಾರೆ.
ಹೌದಾ?
ಹಾ
ಅದೇನಾಗಿದೆ, ಲೇಟ್ ಆಗಿದೆ. ಬರ್ಕೊಟ್ಟವರು 20 ಮಾಡ್ಬಿಟ್ಟು ಒಂದು ವರ್ಷ ಲೇಟ್ ಆಗಿದೆ. ಆ ಲೇಟ್ ಆದಾಗ ತಿರ್ಗಿ ಅದನ್ನು ಪ್ರೊಸೀಜರ್ ಫೆನ್ಸಿಂಗ್ ಚೇಂಜ್ ಮಾಡಿ ಅದನ್ನ ಮಾಡಬೇಕಾಗಿತ್ತು. ಆ ಮಾಡೋದನ್ನ ಲೇಟ್ ಮಾಡಿದ್ದಾರೆ. ಅಟ್ಯಾಚ್ ಆಗಿ ಮಾಡಿಲ್ಲ. ಅದೇ ತಪ್ಪಾಗಿರೋದು ಅಷ್ಟೇ, ಏನು ಬೇರೆ ಏನು.
ಸರ್, ಇಲ್ಲಿ ಕರ್ಸಿರೋ ಅಸೋಸಿಯೇಟ್ ಕರ್ಕೊಂಡು ಹೋಗಿದ್ದೆ ಗ್ರಾಮ ಪಂಚಾಯತಿಗೆ. EO madam, A sir ಎಲ್ಲ ಇದ್ರು. ಅವ್ರ ಮುಂದೆನೇ ಬಿಟ್ಬೇಡಿ ಮಾತಾಡಿ ಅಂತ ಹೇಳ್ಬಿಟ್ಟು. ಅವಾಗ EO madam ಅವಾಗ ಶ್ವೇತಾ ಮೇಡಮ್ ಅಂತ ರಫೀಕ್ ಎಲ್ಲ ಕರ್ಸಿದ್ರು. ಏನು ಸರ್ ಪ್ರಾಬ್ಲಮ್ ಅಂತ ಹೇಳ್ಬಿಟ್ಟು. ಅವಾಗ ಹೇಳ್ತಾರೆ, ನಾವೆಲ್ಲ ಫೀಲ್ಡ್ ಮಾಡಿದ್ದೀವಿ, ಅಮೌಂಟ್ ರಿಲೀಸ್ ಆಗಿಲ್ಲ, ಅಮೌಂಟ್
ಯಾವಾಗ ಮಾಡಿ? 2022ರಲ್ಲಿ ಮಾಡಿರೋದು ಅದು.
ಸರ್, ಈಗ ಹಂಗೆ ಇದೆ ಆರು
ಅಂದ್ರೆ ಯಾವಾಗ?
ಅಲ್ಲ,
6 ಫೈಲು 10 ಫೈಲು ಇದೆ 6 ಫೈಲು.
ಡೆತ್ ಇದೆ.
ಹೌದಾ? ಖಂಡಿತ ನನಗೆ ಆ ಪಟ್ಟಿ ಕೊಡಿ. ಗ್ರಾಮ ಸಭೆ ನಿರ್ಲಕ್ಷ್ಯ ಮಾಡಿ ಆ ಪಟ್ಟಿನ ಇವ್ರ ಹತ್ರ ಇನ್ನೊಂದ್ಸತಿ ತಗೊಂಡೋಗ್ತೀನಿ. ಏನ್ ಸಮಸ್ಯೆ ಏನಾಗಿದೆ ರಫೀಕು ಮಾತಾಡೋಣ.
ಮಾತಾಡಿ ಸರ್. ಅದು ದುಡ್ಡು ಪಾಪ ರೊಕ್ಕ ಬಂದಂಗೆ ಏನೋ ಒಂದು ವ್ಯವಸ್ಥೆ
ಅವರು ಪಾಪ
ಅಲ್ಲ,
ಮಾಡ್ಕೊಳ್ಳಿ ಅವರು.
ತಗೊಂಡು
ಈಗ ನಾನು ಮಾಡ್ಕೊಂಡ್ ಬಂದೆ ಎಲ್ಲ ಗ್ರಾಮ ಸಭೆಗಳೆಲ್ಲ.
ಹಾಂ,
ಅಲ್ಲಿ ಆಗಿದ್ರೆ 3 ತಿಂಗಳಾಯ್ತು ಸರ್, 6 ತಿಂಗಳಾಯ್ತು ಸರ್ ಅಂತ ಹೇಳಿದ್ರು. ಬಟ್ 2022-23 ಅಂದ್ರೆ ನನಗೆ ಡೌಟ್ ಇದೆ, ಎಲ್ಲೋ ಒಂದ್ ಕಡೆ ಮಿಸ್ಟೇಕ್ ಆಗಿದೆ, ಏನಾಗಿದೆ ಅಂತ
ಇದೆ.
ನಾವು ಕೇಳಿದ್ದೇವೆ.
ಹೇಳ್ಬಿಟ್ಟು.
ಅವರು ಬಿಲ್ ಕೊಡೋದು ಕಮ್ಮಿ ಲೇಟ್ ಆಯ್ತು. ಬಿಲ್
ಆ ಥರ ಅದನ್ನ ಮಾಡಬಾರ್ದು.
ಶ್ವೇತಾ ಮೇಡಮ್ ಲೇಟ್ ಆಗುತ್ತೆ.
ದಯವಿಟ್ಟು ನರೇಗಾದಲ್ಲಿ ಮಾತ್ರ ತಕ್ಷಣ.
ತಿಂಗಳು ಬೇಗ ಕೊಡಲ್ಲ ಯಾರು.
ಬಿಲ್ ಮೊದಲೇ ಸಬ್ಮಿಟ್ ಮಾಡಬೇಕು.
ಅವಾಗ.